ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಕ್ಸ್ ಆಫೀಸ್ನಲ್ಲಿ ಮೂರು ಸಿನಿಮಾಗಳ ಆರ್ಭಟ ಜೋರಾಗಿದೆ. ಬಾಲಿವುಡ್ ಸಿನಿಮಾ ಸೈಯಾರಾ ಭರ್ಜರಿ ಪ್ರದರ್ಶನ ಕಾಣ್ತಿದ್ದು, ಈಗಾಗಲೇ ನೂರು ಕೋಟಿ ರುಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಮಾಡಿದೆ. ಇನ್ನು ಕನ್ನಡದ ಎಕ್ಕ ಹಾಗೂ ತೆಲುಗು ಹಾಗೂ ಕನ್ನಡದಲ್ಲಿ ಬಂದಿರುವ ಜೂನಿಯರ್ ಚಿತ್ರಗಳು ಗೆಲುವಿನ ನಾಗಾಲೋಟವನ್ನೇ ಮುಂದುವರೆಸಿವೆ. yuvarajkumar ನಟನೆಯ ಆಕ್ಷನ್ ಥ್ರಿಲ್ಲರ್ Ekka ಸಿನಿಮಾ ಕನ್ನಡ ಸಿನಿ ರಸಿಕರ ಹಾಟ್ ಫೇವರೇಟ್ ಎನಿಸಿಕೊಂಡಿದೆ. ಜೂನಿಯರ್ ಚಿತ್ರಕ್ಕೆ ಕರ್ನಾಟಕಾದ್ಯಂತ, ಆಂಧ್ರ, ತೆಲಂಗಾಣದಲ್ಲಿ ರೆಸ್ಪಾನ್ಸ್ ಚೆನ್ನಾಗಿದೆ. Ekka ಸಿನಿಮಾ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಶೀಘ್ರದಲ್ಲೇ ಹತ್ತು ಕೋಟಿ ರು ಗಡಿ ದಾಟುವ ಲೆಕ್ಕಾಚಾರ ಶುರುವಾಗಿದೆ. ಮಂಗಳವಾರ ಮಳೆಯನ್ನ ಲೆಕ್ಕಿಸದೆ ಪ್ರೇಕ್ಷಕರು ಸಿನಿಮಾ ನೋಡಲು ಮುಗಿಬಿದ್ದಿದ್ದಾರೆ. ಕಳೆದ ವರ್ಷ ಬಂದಿದ್ದ ಯುವ ಚಿತ್ರಗಿಂತಲೂ ಇದೀಗ ekka collection ಜೋರಾಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.